ಶುಕ್ರವಾರ ಬೆಳಗ್ಗೆ ನೋಡಿ ಇಡ್ಲಿ ಹಿಟ್ಟು ಹೇಗೆ ಹುದುಗು ಅಂದರೆ ಫರ್ಮೆಂಟೇಷನ್ ಆಗಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಸಾಫ್ಟಾಗಿ, ತುಂಬ ನೋಡಿ ನೋಡೋಕ್ಕೆ ಒಳ್ಳೆ ಬೆಣ್ಣೆ ವ್ಯಾನಿಲಾ ಐಸ್ ಕ್ರೀಮ್ ಥರ ಕಾಣಿಸುತ್ತೆ. ನನಗಂತೂ ತುಂಬ ಇಷ್ಟ ಅಕ್ಕಿ ಇಡ್ಲಿ. ಕಂಟಿನ್ಯೂ ಆಗಿ ನಮ್ಮ ಮನೆಯಲ್ಲಿ ಎರಡು ಮೂರು ದಿವಸದಿಂದ ಆ ಅಕ್ಕಿ ಇಡ್ಲಿ, ಇದು ಅಕ್ಕಿ ರೈಸ್ ಅದು ಎರಡು ಕೆ ಜಿ ತಂದಿದ್ವಿ, ಅದು ಖಾಲಿಯಾಗೋವರೆಗೂ ನಾನು ಅದನ್ನೇ ಮಾಡಿಬಿಟ್ಟಿದ್ದೀನಿ. ಇಡ್ಲಿ ಯಾಕೋ ತುಂಬ ಟೇಸ್ಟಾಗಿ ತುಂಬ ದಿವಸದ ಮೇಲೆ ಮನೆಯಲ್ಲೇ ಇಡ್ಲಿ ಮಾಡ್ಕೊಂಡು ತಿನ್ನೋದು ತುಂಬ ಇಷ್ಟ ಆಗ್ತಾಯಿತ್ತು ನನಗೆ. ಅದ್ರ ಜೊತೆಗೆ ಬರೀ ಕಾಯಿ ಚಟ್ನಿ, ಶೇಂಗಾ ಚಟ್ನಿ, ಸ್ವಲ್ಪ ನೀರು ಚಟ್ನಿ ನನಗೆ ಇಷ್ಟ ಆಗುತ್ತೆ. ಗಟ್ಟಿ ಚಟ್ನಿಗಿಂತ ನೀರು ಚಟ್ನಿ, ರುಚಿಯಾಗಿರೋ ಸ್ವಲ್ಪ ಸಾಂಬಾರು, ಅದು ನನಗೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೇ ಬೆಳಗ್ಗೆ ಇದು ತಿಂದುಬಿಟ್ರೆ ಆರೋಗ್ಯಕ್ಕೂ ಒಳ್ಳೆಯದು. ಇವಾಗ ಚಳಿ ಇರುತ್ತಲ್ವ, ಸಾಫ್ಟಾಗಿರೋ ಆಯಿಲ್ ಇಲ್ದಿರೋ, ಅಂದರೆ ಎಣ್ಣೆ ಇಲ್ದಿರೋ ತಿಂಡಿ ಒಂದೊಂದು ಸಾರಿ ತಿನ್ನಬೇಕು ಅನಿಸುತ್ತೆ. ಯಾವಾಗಲೂ ಎಣ್ಣೆ ಇರೋ ತಿಂಡಿಗಳ್ನ ಉಪ್ಪಿಟ್ಟು, ಅವಲಕ್ಕಿ, ಚಿತ್ರಾನ್ನ ಇದನ್ನು ತಿನ್ನೋದು ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ. ಈ ಥರ ಹೆಲ್ದಿಯಾಗಿರೋ ಒಂದು ನೀ ಇದು ಬೆಂದಿರೋ ಒಂದು ಸ್ಟೀಮ್ ಆಗಿರೋ ಇಡ್ಲಿ ತಿನ್ನೋದು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ. ನೋಡಿ, ಕುಕ್ಕರಲ್ಲಿ ಒಂದು ಇಪ್ಪತ್ತು ನಿಮಿಷ, ಹದಿನೈದರಿಂದ ಒಂದು ಹದಿನೆಂಟು ನಿಮಿಷ ಇಟ್ಟರೆ ಸಾಕು, ಇಡ್ಲಿ ತಿನ್ನೋದಕ್ಕೆ ರೆಡಿ.
ಶನಿವಾರ ಎಷ್ಟಾಗಿದೆ? ಶನಿವಾರ ಹನ್ನೊಂದು ಗಂಟೆ ಆಗಿದೆ ನೋಡಿ. ಉಪ್ಪಿಟ್ಟು ಅವಲಕ್ಕಿ ತಿಂತಾ ಇದ್ದೀನಿ. ಇಲ್ಲಿ ಉಪ್ಪಿಟ್ಟಿದೆ, ಅವಲಕ್ಕಿ ಇದೆ, ಉಪ್ಪಿನಕಾಯಿ ಇದೆ. ಬನ್ನಿ ಎಲ್ಲರೂ ಟಿಫನ್ ಮಾಡೋಣ.
ಶನಿವಾರ ದಿವಸ ಬ್ರೇಕ್ಫಾಸ್ಟು ಬೆಳ ಬೆಳಗ್ಗೆ ಸ್ವಲ್ಪ ಉಪ್ಪಿಟ್ಟು ಬಿಸಿ ಬಿಸಿಯಾಗಿ, ಸ್ವಲ್ಪ ಅವಲಕ್ಕಿ ಎರಡನ್ನೂ ಮಾಡಿದೆ. ನನಗೆ ಅವಲಕ್ಕಿ ತುಂಬ ಇಷ್ಟ ಆಗುತ್ತೆ ರೀ. ನನಗೆ ಕೆಲವೊಬ್ಬರು ಆ್ಯಸಿಡಿಟಿ ಆಗುತ್ತೆ, ಗ್ಯಾಸ್ ಆಗುತ್ತೆ, ಅದು ಇದು ಅಂತಾರೆ. ನನಗೆ ಏನೂ ಇಲ್ಲ, ತುಂಬ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಯಾವಾಗಲೂ ಅದನ್ನೇ ಮಾಡೋಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ಮನೆಯವ್ರಿಗೂ ಸ್ವಲ್ಪ ಬಿಸಿ ಬಿಸಿಯಾಗಿ ಉಪ್ಪಿಟ್ಟಿರಲಿ ಅಂತ ಅದೇ ಮಾಡಿದೆ. ಆಮೇಲೆ ಗರ್ಮ ಗರಂ ಟೀ ಮಾಡಿದೆ. ಟೀದೆಲ್ಲ ಅಲ್ಲೇ ಇಟ್ಟಿದ್ದೀನಿ ನೋಡಿ. ಮಳೆ ಇದೆ, ಚಳಿ ಇದೆ, ಕೋಲ್ಡ್ ಇದೆ, ಬೆಂಗಳೂರಲ್ಲಿ ತುಂಬಾ ಥಂಡಿ ಇದೆ ಅಂತ ಹೇಳ್ತೀನಿ. ನಂದು ಸ್ನಾನ ಆಯಿತು, ಪೂಜೆ ಆಯಿತು. ಆಮೇಲೆ ಇವಾಗ ಸ್ವಲ್ಪ ಕಿಚನ್ ಕೂಡ ಕ್ಲೀನ್ ಮಾಡ್ಕೋಬೇಕು ನೋಡಿ. ತಿಂಡಿ ಎಲ್ಲ ಮಾಡಿಟ್ಟಿದ್ದೀನಲ್ಲ, ಪ್ಯಾನಲ್ಲಿ ಅವಲಕ್ಕಿ ಮಾಡಿದ್ದೆ. ಇವಾಗ ಅದು ಸ್ವಲ್ಪ ಸ್ವಲ್ಪ ಮಿಕ್ಕಿರೋದನ್ನು ಬೇರೆ ಪಾತ್ರೆಗೆ ತೆಗೆದ್ಬಿಟ್ಟು ಮತ್ತೆ ತೊಳೆಯೋ ಪಾತ್ರೆಗಳಿರುತ್ತೆ. ಇಡ್ಲಿದು ನೆನ್ನೆದು ಸ್ವಲ್ಪ ಎರಡು ತಟ್ಟೆ ಇದೆ, ರಾತ್ರಿ ಮತ್ತೆ ಇಡ್ಲಿ ಬೇಯಿಸಿದ್ದೆ, ಅದೆರಡು ತಟ್ಟೆ ಇದೆ, ಅದನ್ನು ವಾಶ್ ಮಾಡಬೇಕು. ಈ ಪ್ಯಾನ್ ವಾಶ್ ಮಾಡಬೇಕು. ಮತ್ತು ರಾತ್ರಿ ದಿನ ಮಲ್ಗೋಕ್ಕಿಂತ ಮುಂಚೆ ಪಾತ್ರೆಗಳಂತೂ ಇದ್ದೇ ಇರುತ್ತೆ, ಅದೆಲ್ಲ ಕ್ಲೀನ್ ಮಾಡಿ ಮಲ್ಕೋಬೇಕು, ಸ್ಟವ್ ಕ್ಲೀನ್ ಮಾಡ್ಕೊಳ್ಬೇಕು. ಇವಾಗ ಇದು ಅಡುಗೆ, ಇದು ತಿಂಡಿ ಮುಗಿತಾನೆ ಇನ್ನು ಅಡುಗೆಗೆ ಜೋಡಿಸ್ಬೇಕು ನಾನು. ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು ಕುತ್ಕೊಂಡು ಒಂದು ಮುಕ್ಕಾಲು ಗಂಟೆ ಅದೆಲ್ಲ ಬಿಡಿಸಿದೆ ನೀಟಾಗಿ. ಪಾಲಕ್ ಸೊಪ್ಪು ಮ ಇದು ಫ್ರೆಶ್ ಆಗಿದ್ದಾಗಲೇ, ಹಸಿರಾಗಿ ಫ್ರೆಶ್ ಆಗಿದ್ದಾಗಲೇ ಅದನ್ನು ಸ್ವಲ್ಪ ಎರಡು ಎರಡು ಮೂರು ಸಾರಿ ತೊಳೆದು ಸಣ್ಣ ಕಟ್ ಮಾಡಿ ಹೆಸರುಬೇಳೆ ದಾಲ್ ಜೊತೆ ದಾಲ್ ಪಾಲಕ್ ಮಾಡ್ತೀನಿ.
ತಡ್ಕೆವಾಲಿ ದಾಲ್ ಪಾಲಕ್ ಅಂತ ಹೇಳ್ಬೋದು. ತವೆ ಥರ ಇದ್ರ ಇರುತ್ತೆ ಅದು. ಹೆಸರುಬೇಳೆ ಹಾಕಿದಾಗ ಚೆನ್ನಾಗಿರುತ್ತೆ ಮಾತ್ರ, ಟೇಸ್ಟು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಚಪ್ ಬಾಯಿ ಚಪ್ಪರಿಸ್ಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಬಿಸಿ ಅನ್ನ, ತುಪ್ಪ, ಎರಡು ಹಪ್ಪಳ, ಮತ್ತೇನಾದರೂ ಪಕೋಡ ಮಾಡಿದ್ರೆ ಅದು. ಸೊ ಇವತ್ತು ಶನಿವಾರ ದಿವಸ ನಮ್ಮ ಮನೆಯವ್ರಿಗೆ ಈರುಳ್ಳಿ ಪಕೋಡನೇ ಮಾಡೋಕ್ಕೆ ಹೇಳಿದೆ ಮಧ್ಯಾಹ್ನ ಊಟಕ್ಕೆ. ಅವರೇ ಇಡು ಈರುಳ್ಳಿ ಪಕೋಡ ಮಾಡಿದ್ರು. ನಾನು ಪಾಲಕ್ ಸಾಂಬಾರು, ಪಾಲಕ್ ದಾಲ್ ಪಾಲಕ್ಕು ಅದು ಮಾಡಿದೆ, ಹೆಸರುಬೇಳೆ ದಾಲ್ ಪಾಲಕ್ಕು ಅನ್ನ ಮಾಡಿದೆ. ಮತ್ತಿನ್ನೇನು ಮಾಡೋಕ್ಕೆ ಹೋಗಲಿಲ್ಲ ಜಾಸ್ತಿ. ಮತ್ತು ಸಾಯಂಕಾಲ ನೋಡೋಣ, ಆದರೆ ಚಪಾತಿ ಮಾಡ್ಕೊಳ್ಳೋಣ, ಇಲ್ಲ ಅಂದರೆ ಸಾಕು ಇಷ್ಟೇ. ಏಕೆಂದರೆ ಬಟ್ಟೆ ಹೊಲಿಯೋದು ಅದು ಒಂದು ನನಗಿರುತ್ತಲ್ವ, ಅದಕ್ಕೆ ಅದರ ಕಡೆ ನನಗೆ ಜಾಸ್ತಿ ಕಾನ್ಸಂಟ್ರೇಷನ್. ನಾನು ಅದಕ್ಕೆ ಫಸ್ಟು ಜಾಸ್ತಿ ಟೈಮ್ ಕೊಡಬೇಕು ಅನ್ನೋದು. ರಾತ್ರಿ ಕಟಿಂಗ್ ಮಾಡಿಟ್ಕೊಂಡು ನಾಳೆ ಏನಾದ್ರು ಸ್ಟಿಚ್ ಮಾಡೋದಿದೆ ಅದನ್ನೆಲ್ಲ ಪ್ಲ್ಯಾನ್ ಮಾಡಿಟ್ಕೊಂಡು ಪ್ರತಿಯೊಂದೂ ಬೆಳಗ್ಗೆ ಕೂತ್ಕೊಂಡು, ಬೆಳಗ್ಗೆ ಅಡುಗೆ ತಿಂಡಿ ಎಲ್ಲ ಮುಗಿಸ್ಬಿಟ್ಟು ಸ್ಟಿಚಿಂಗ್ಗೆ ಕೂತ್ಕೊಂಡ್ರೆ ಡೈಲಿ ಈ ಥರ ನಾನು ಒಂದು ಡೈಲಿ ಎರಡು ಚೂಡಿದಾರ್ ಟಾಪು ಇಲ್ಲ ಬ್ಲೌಸ್ಗಳು ನಾನು ಈ ಥರ ಪ್ರಾಕ್ಟೀಸ್ ಮಾಡ್ಕೊಂಡು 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 ಹೋದರೆ ನನಗೂ ಅದೊಂದು ಟೈಮ್ ಟೇಬಲ್ ಅನ್ನೋದು ಸೆಟ್ ಆಗುತ್ತೆ ಅಂತ ಹೇಳ್ತೀನಿ. ಮತ್ತು ಈ ಥರನೇ ಕೆಲವೊಂದು ಪ್ಲ್ಯಾನ್ಗಳು ಮಾಡ್ತಾಯಿದ್ದೀನಿ. ಇಷ್ಟು ಮಾತ್ರ ನಾನು ಇವಾಗ ಸದ್ಯಕ್ಕೆ ಇಷ್ಟೇ ಒಂದು ಹೇಳೋಕ್ಕೆ ಸಾಧ್ಯ ಇದೆ. ಮಧ್ಯಾಹ್ನದ ಅಡುಗೆದು ಬಗ್ಗೆಯೂ ಹೇಳಿದೆ. ಬಟ್ಟೆ ವಾಷಿಂಗ್ ಮಷಿನ್ ಕೂಡ ಹಾಕಿದ್ದೆ ಇವತ್ತು. ನನ್ನದೇ ಒಂದು ಮೂರು ದಿವ್ಸದ ಬಟ್ಟೆ ಇತ್ತು, ಡ್ರೈ ಹಾಗೇ ಇಟ್ಟಿದ್ದೆ, ಅದನ್ನು ವಾಷಿಂಗ್ ಮಷಿನ್ಗೆ ಹಾಕಿದೆ. ಮತ್ತು ಕೈಯಲ್ಲಿ ವಾಶ್ ಮಾಡೋ ಬಟ್ಟೆಗಳು ಸ್ವಲ್ಪ ಅದನ್ನು ವಾಶ್ ಮಾಡಿದೆ. ಇದೆಲ್ಲ ಕೆಲಸ ಮುಗಿಸ್ಕೊಂಡು ಮತ್ತು ಸ್ಟಿಚಿಂಗ್ ಕೂಡ ಕೂತ್ಕೊಂಡೆ ಅಂತ ಹೇಳ್ತೀನಿ. ನಮ್ಮ ಇಶಾನಿನ ಸ್ವಲ್ಪ ಗಮನಿಸಿದೆ, ಅವಳ ಫುಡ್ಡು, ಅವಳ ಮೆಡಿಸಿನ್ಗಳ್ನ ಗಮನಿಸಿದೆ. ಈ ನಡುವೆ ಅವಳು ಸ್ವಲ್ಪ ತುಂಬ ಡಲ್ಲಾಗಿರ್ತಾಳೆ, ಸಪ್ಪೆ ಇರ್ತಾಳೆ, ಅವಳಿಗೆ ಹುಷ್ ಹುಷಾರಿಲ್ದಂಗೆ ಆಗಿರುತ್ತೆ. ಅಂದರೆ ಅವಳಿಗೆ ಡೆಲಿವರಿ ಡೇಟ್ ಹತ್ತಿರ ಬರ್ತಾ ಇದೆಯಲ್ಲ, ತುಂಬ ಯಾಕೋ ಸಪ್ಪಗಿರ್ತಾಳೆ, ಆ್ಯಕ್ಟಿವೇ ಇರಲ್ಲ, ಈ ಥರ ಆಗ್ತಾಯಿದೆ. ನಾನು ಗಮನಿಸ್ಕೊಳ್ತಾ ಇರ್ತೀನಿ, ಡಾಕ್ಟ್ರನ್ನ ಕನ್ಸಲ್ಟ್ ಮಾಡ್ತಾ ಇರ್ತೀವಿ, ಒಳ್ಳೊಳ್ಳೆ ಮೆಡಿಸಿನ್ಗಳು ಕೂಡ ಇವನ್ ಅವಳಿಗೆ ಕೊಡ್ತಾ ಇದ್ದೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ನನ್ನ ಮಗ ಅವನಿಗೆ ಬುದ್ಧಿ ಬಂದಾಗಿಂದನೂ ಅಷ್ಟೇ, ನನ್ನ ಸಂಜೀವ, ನಾನೇನಾದರೂ ಅವ್ನ ಸ್ಕೂಲ್ ಟೈಮಲ್ಲಿ ಅಂದರೆ ಬೆಳಗ್ಗೆ ಬೇಗ ಎದ್ದಿರ್ತಿದ್ನಲ್ಲ, ಸೊ Saturday ಸಂಡೇ ಮತ್ತು ಅವ್ನು ಸ್ಕೂಲಿಂದ ಬಂದಾಗ ಏನಾದರೂ ಯಾವಾಗಲಾದರೂ ಒಂದು ದಿವಸ ಸೋಫಾ ಮೇಲೆ ಟಿ ವಿ ನೋಡ್ಕೊಂಡು ಹಾಗೇ ಮಲಗಿಬಿಟ್ಟಿದ್ದೆ ಅಂದರೆ ಒಂದು ರಗ್ ತೊಗೊಂಬರೋನು, ರೂಮ್ಗೆ ಹೋಗ್ಬಿಟ್ಟು ದಪ್ಪ ರಗ್ ತೊಗೊಂಬಂದು ಹೊದಿಸ್ಬಿಡೋನು. ಅವನಿಗೆ ಎಷ್ಟು ಕಾಳಜಿ, ಎಷ್ಟು ಪ್ರೀತಿ ಅಂದರೆ ನನ್ನ ಮಗಳೂ ಅಷ್ಟೇ. ಆಮೇಲೆ ಯಾವತ್ತೂ ಅಷ್ಟೇ ನನ್ನ ಮಕ್ಕಳು ನೀರು ಮಾತ್ರ ಯಾವಾಗಲೂ ನೀರು ಕೊಡೋರು. ಯಾರೇ ನೀರು ಕೇಳಿದ್ರೂ ಪಟ್ಟಂತ ಇಮ್ಮಿಡಿಯೇಟ್ ನೀರು ಕೊಡೋದು. ತುಂಬ ಒಂದು ಎಷ್ಟು ಅಂತ ಒಳ್ಳೆಯ ಮಕ್ಕಳನ್ನ ಪಡೆದಿರೋದಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೀನಿ ಅಂತ ಹೇಳ್ತೀನಿ. ಆಮೇಲೆ ಪ್ರತಿ ಎಕ್ಸಾಮ್ ಇರಲಿ, ಸ್ಕೂಲಲ್ಲಿ ಟೆಸ್ಟ್ಗಳಿರಲಿ, ನನ್ನ ಮಗ ಸ್ನಾನ ಮಾಡಿಕೊಂಡು ದೇವ್ರ ಮನೆಗೆ ಹೋಗಿ ಕೈ ಮುಗಿದು ಒಂದು ಚಿಕ್ಕ ಬೊಟ್ಟಿಟ್ಕೊಂಡು ನನ್ನ ಕಾಲಿಗೆ ನಮಸ್ಕಾರ ಮಾಡ್ದಲೇ ಅವನು ಸ್ಕೂಲ್ಗೆ ಹೋಗಿದ್ದೇ ಇಲ್ಲ ಅಂತ ಹೇಳ್ತೀನಿ. ಎಕ್ಸಾಮ್ ಟೈಮ್ಗಳಲ್ಲಿ ಆ ಥರ ಎಲ್ಲ ಸ್ಪೆಷಲ್ ಡೇಸ್ ಇದ್ದಾಗ, ಬಿಡುವ ಪುಟ್ಟ ಇದು ಏನು ಮಾಡ್ತೀಯ, ದೇವ್ರಿಗೆ ಮಾಡಿಬಿಟ್ಟು ಹೋಗೋ, ಏನು ನಾನೇನು ದೇವರಲ್ಲ ಅಂತ ಹೇಳಿದ್ರೂ ಅವನಿಗೆ ಎಷ್ಟು ಮನಸ್ಸಲ್ಲಿ ಒಂದು ಒಳ್ಳೆಯ ತಾಯಿ ಬಗ್ಗೆ ಪ್ರೀತಿ ಗೌರವ ಅನ್ನೋದು. ನನ್ನ ಮಗಳಿಗೂ ಅಷ್ಟೇ ತುಂಬ ಅಂದರೆ ತುಂಬ ಕೇರ್ ಮಾಡ್ತಾಳೆ. ನನ್ನ ಮಗನೂ ಅಷ್ಟೇ.
ಈ ಥರ ಮಕ್ಕಳನ್ನ ಪಡೆದಿದ್ದಕ್ಕೆ ನಾನು ತುಂಬ ತುಂಬ ಖುಷಿ ಪಡ್ತೀನಿ. ದೇವರು ನನ್ನ ಆಯಸ್ಸು ಕೂಡ ನನ್ನ ಮಕ್ಕಳಿಗೆ ಕೊಡಲಿನಪ್ಪ, ಅವ್ರು ಚೆನ್ನಾಗಿರಲಿ, ಅವ್ರು ಖುಷಿಯಾಗಿರಲಿ ಅಂತ ಯಾವಾಗಲೂ ಕೇಳ್ಕೊಳ್ತೀನಿ. ನನ್ನ ಮಗ ನನಗೆ ಯಾವಾಗಲೂ ರೇಗ್ಸೋನು. ಸುಮ್ಮ ಸುಮ್ಮನೆ ಟಿ ವಿ ನೋಡ್ತಾ ಇದ್ದರೆ, ಪಾಪ ಪಾಂಡು ನೋಡ್ತಾ ಇದ್ದರೆ, ನೋಡು ಮಮ್ಮಿ ಆ ಪಾಚೋ ಶ್ರೀಮತಿ ನೀನೇ ನೋಡು, ನಿಂದೇ ಅದು ಎಲ್ಲ ಕ್ಯಾರೆಕ್ಟರ್ ಇರೋದು ನಿಂದೇ ನೋಡು ಅಂತ ಸಿಕ್ಕಾಪಟ್ಟೆ ರೇಗ್ಸೋನು. ರೌಡಿ ಮಮ್ಮಿ ನೀನು ಅನ್ನೋನು. ಈ ಥರ ಆಮೇಲೆ ನಾನು ಹೊಡಿಯೋಕ್ಕೆ ಹೋಗೋದು ಅವನಿಗೆ, ಅವ್ನು ಓಡೋಗೋನು, ತಪ್ಪಿಸ್ಕೊಂಡು ಹೋಗೋನು, ತುಂಬ ರೇಗ್ಸೋನು, ಸಿಕ್ಕಾಪಟ್ಟೆ ಕಾಮಿಡಿ ಮಾಡೋನಂದರೆ ನಾನು ನನ್ನ ಮಗಳು ಅಷ್ಟು ಬಿದ್ದು ಬಿದ್ದು ನಗೋದು. ಅವ್ನು ಮಾಡೋ ಕಾಮಿಡಿಗೆ ಬಿದ್ದು ಬಿದ್ದು ನಗೋದು. ಅವಳು ಸ್ವಲ್ಪ ಸೀರಿಯಸ್ ನನ್ನ ಮಗಳು, ಅಷ್ಟೊಂದು ಬೇಗ ಅವಳಿಗೆ ನಗುನೇ ಬರಲ್ಲ, ಕಾಮಿಡಿ ನೋಡಿದ್ರೂ ನಗು ಬರಲ್ಲ. ಆದರೆ ನನ್ನ ಮಗ ಮಾಡೋ ಕಾಮಿಡಿಗೆ ಸಿಕ್ಕಾಪಟ್ಟೆ ನಗ್ತಾ ಇದ್ವಿ ಅಂತ ಹೇಳ್ತೀನಿ.
ಇದು ಇವತ್ತು ಮಂಗಳವಾರ. ಇವಾಗ ತಲೆ ಸ್ನಾನ ಮಾಡ್ಕೊಳ್ಬೇಕು ನಾನು. ತಲೆಗೆ ಒಂದು ಸ್ವಲ್ಪ ಎಣ್ಣೆ ಮಸಾಜ್ ಮಾಡ್ಕೊಳ್ತೀನಿ. ಎಣ್ಣೆ ಹಚ್ಕೊಂಡು ಆಮೇಲೆ ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ಬಿಟ್ಟರೆ ಸಾಕು, ತಲೆ ಕೂದಲು ವಾಶ್ ಮಾಡಿಕೊಂಡು ಸ್ನಾನ ಮಾಡ್ಕೊಂಡು ಬರೋದು. ಆಮೇಲೆ ಬಟ್ಟೆಗಳು ನೋಡಿ ಇಲ್ಲಿ ಇಟ್ಟಿದ್ದೀನಲ್ಲ, ಎಲ್ಲ ಒಗ್ದಿರೋದನ್ನೇ. ನಾನು ಎಲ್ಲಾದರೂ ಹೊರಗಡೆ ಹೋಗಬೇಕಾದ್ರೆ ಡ್ರೆಸ್ ಚೇಂಜ್ ಮಾಡಿರ್ತೀನಲ್ಲ, ಮತ್ತು ಪೂಜೆ ಮಾಡಬೇಕಾದ್ರೆ ಕೆಲವೊಂದು ಡ್ರೆಸ್ ಚೇಂಜ್ಗಳು ಮಾಡ್ಕೊಳ್ತೀನಿ, ಅದಕ್ಕೋಸ್ಕರನೇ ಇಲ್ಲಿ ಹಾಕಿರ್ತೀನಿ. ಒಗ್ದಿರೋ ಬೆಡ್ಶೀಟೆಲ್ಲ ಇದೆ, ಒಗ್ದಿರೋ ಬಟ್ಟೆನೇ ಎಲ್ಲ ಮಡಚಿ ಅದನ್ನು ಜಾಗಕ್ಕೆ ಎತ್ತಿಡಬೇಕು. ಬೆಡ್ ಸ್ಪ್ರೆಡ್ ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕು, ಒದರಬೇಕು. ಮತ್ತು ಎಲ್ಲ ಬೆಡ್ ಸ್ಪ್ರೆಡ್ ಒಗ್ದಿರೋದೇ ಇದೆ. ನಮ್ಮನೇಲಿ ಬೆಡ್ಶೀಟು ಬೆಡ್ ಸ್ಪ್ರೆಡ್ಸು ಜಾಸ್ತಿ ಇಟ್ಟಿರ್ತೀನಿ, ಕಾಟನ್ದೇ ಇಟ್ಟಿರ್ತೀನಿ ಆದಷ್ಟು ನಾನು. ಅದೇ ಬೇಗ ಒಣಗುತ್ತೆ, ಕ್ಲೀನ್ ಇರುತ್ತೆ ಮತ್ತು ಕಂಫರ್ಟೇಬಲ್ ಆಗಿರುತ್ತೆ ಅಂದ್ಬಿಟ್ಟು. ಆಮೇಲೆ ನಮ್ಮ ಇಶಾನಿನೂ ಓಡಾಡ್ತಾ ಇರ್ತಾಳಲ್ಲ, ನನ್ನ ಜೊತೆನೇ ಬೆಡ್ಡಲ್ಲಿ ಮಲಗ್ತಾಳೆ. ಹಾಗಾಗಿ ಒಂದು ತ್ರೀ ಡೇಸ್ಗೆ ಇಲ್ಲಿ ವೀಕ್ಲಿ ಒಂದು ಸಾರಿ ಬೆಡ್ಶೀಟ್ನ ಒಗೆಯೋಕೆ ಹಾಕ್ತೀನಿ ಅಷ್ಟೇ. ಸೊ ಡಬಲ್ ಬೆಡ್ಶೀಟ್ ಹಾಕಿರ್ತೀನಿ. ಒಂದು ಬೆಡ್ಶೀಟು ಒಂದು ಕವರ್ ಥರ ಅದಕ್ಕೆ ಹಾಕಿರ್ತೀನಿ ಯಾವಾಗಲೂ, ಬೆಡ್ ಕವರ್ ಇರುತ್ತಲ್ಲ ಆ ಥರ ಹಾಕಿಬಿಟ್ಟಿರ್ತೀನಿ. ಮತ್ತು ಅದೇ ಬೆಡ್ಶೀಟ್ ಮೇಲೆ ಇನ್ನೊಂದು ಬೆಡ್ಶೀಟ್ನ ಹಾಕ್ತೀನಿ. ಆವಾಗ ಮೇಲ್ಗಡೆ ಇಡ್ ಇರೋ ಬೆಡ್ಶೀಟ್ನ ಮಾತ್ರ ವಾಷಿಂಗ್ಗೆ ಹಾಕ್ತೀನಿ. ಈ ಥರ ಚೇಂಜ್ ಮಾಡೋದು. ಸಾಕ್ಸ್ಗಳು ನೋಡಿ, ಕಾಲಿಗೆ ಸಾಕ್ಸ್ ಹಾಕ್ಕೊಳ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಥಂಡಿ ಆಗಿದೆ ಬೆಂಗಳೂರು. ಕಂಟಿನ್ಯೂ ಮೂರು ನಾಲ್ಕು ದಿವಸದಿಂದ ಮಳೆ ಸುರಿತಾ ಇದೆ, ಬಿಸಿಲು ಬಂದಿಲ್ಲ, ರೋಡ್ಗಳು ಏನೂ ಒಣಗಿಲ್ಲ, ತುಂಬ ಕೋಲ್ಡ್ ಇದೆ. ಅದಕ್ಕೆ ಇವಾಗ ತಲೆ ಸ್ನಾನನೂ ಮಾಡಿಕೊಂಡು ಸ್ವಲ್ಪ ಬಿಸಿಯಾಗೆ ಮಾಡ್ಕೊಳ್ತೀನಿ. ಒಂದಿಷ್ಟು ಕೈಯಲ್ಲಿ ಒಗೆಯೋ ಬಟ್ಟೆಗಳಿದೆ, ನಮ್ಮ ಇಶಾನಿ ಟೀ ಶರ್ಟು, ನಾನು ಸ್ವಲ್ಪ ಒಂದಿಷ್ಟು ಕೈಯಲ್ಲಿ ಒಗೆಯೋ ಬಟ್ಟೆ, ಅದೆಲ್ಲ ವಾಷಿಂಗ್ ಮಷಿನ್ಗೆ ಹಾಕಿದ್ರೆ ಹಾಳಾಗುತ್ತೆ. ಅದನ್ನು ಒಗೆದ್ಬಿಟ್ಟು ನಾನು ಬಾತ್ರೂಮ್ ಕ್ಲೀನ್ ಮಾಡಿಬಿಟ್ಟು ಸ್ನಾನ ಮಾಡಿಕೊಂಡು ಬರಬೇಕು. ದೇವ್ರ ಮನೆ ಪೂಜೆಗೆ ಹೋಗುವಷ್ಟಿಲ್ಲ, ದೇವ್ರ ಮನೆಗೆ ಹೋಗುವಷ್ಟಿಲ್ಲ. ಸೊ ಅದು ಇಲ್ಲದಾಗ ಮತ್ತು ಈ ಕೆಲಸಗಳ್ನ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ. ಅಲ್ಲೆಲ್ಲ ಪಕ್ಕದಲ್ಲಿ ನಾನು ನನ್ನ ತ ನನ್ನ ತಲೆದಿಂಬು ಪಕ್ಕ ಯಾವಾಗಲೂ ನಾನು ಝಂಡು ಬಾಮು, ವಿಕ್ಸು, ಮೂವು ಇದನ್ನೆಲ್ಲ ಇಟ್ಟಿರ್ತೀನಿ. ನಮ್ಮ ಮನೆಯವರು ಏನು ನಿನ್ನದು ಮೆಡಿಕಲ್ ಶಾಪ್ ಇಲ್ಲೇ ಪಕ್ಕದಲ್ಲೇ ಇಟ್ಕೊಂಡ್ಬಿಟ್ಟಿದ್ಯಲ್ಲ, ಮನೆ ಮುಂದೆ ಒಂದು ಮೆಡಿಕಲ್ ಶಾಪ್ ಇದೆ, ನಿನ್ನ ಬೆಡ್ ಪಕ್ಕದಲ್ಲಿ ಒಂದು ಮೆಡಿಕಲ್ ಶಾಪ್ ಇದೆ ಅಂತ ಅವ್ರು ನನಗೆ ರೇಗಿಸ್ತಾ ಇರ್ತಾರೆ. ಏನು ಮಾಡೋಕ್ಕಾಗಲ್ಲ, ಥಂಡಿ ಇರುತ್ತಲ್ಲ, ಸ್ವಲ್ಪ ಸುಮ್ಮನೆ ವಿಕ್ಸು ಅದೆಲ್ಲ ಅಪ್ಲೈ ಮಾಡ್ಕೊಳ್ತೀನಿ. ಮತ್ತು ಚಳಿಗೆ ಕಾಲು ನೋವು ಬರುತ್ತೆ ಒಂದೊಂದು ಸರ್ತಿ, ಆವಾಗ ಮೂವು ಸ್ವಲ್ಪ ಯಾವಾಗಲಾದರೂ ಅಪ್ಲೈ ಮಾಡ್ತೀನಿ, ಹಚ್ಕೊಳ್ತೀನಿ. ಯಾವಾಗಲೂ ಇಲ್ಲ, ಸುಮ್ಮನೆ ಅದು ಇಟ್ಟಿರ್ತೀನಿ ಅಷ್ಟೇ, ಅದು ಒಟ್ಟಿನಲ್ಲಿ ಕೈಗೆ ಸಿಗಬೇಕು ಅಂತ.
ಆಮೇಲೆ ಹೀಗೆ ನಮ್ಮ ಮನೆಯವ್ರು ರೇಗಿಸ್ತಾ ಇರ್ತಾರೆ. ಆಮೇಲೆ ಈಗ ಎರಡು ದಿವಸದಿಂದ ನನ್ನ ಕಾಲು ನೋವು ಜಾಸ್ತಿ ಆಗಿತ್ತು. ಅದಕ್ಕೆ ಇದು ಗ್ರನೈಟ್ ಇದೆ ನಮ್ಮದು, ಥಂಡಿ ಜಾಸ್ತಿ ನೆಲ, ಫ್ರಿಜ್ ಮೇಲೆ ಐಸ್ ಮೇಲೆ ಕಾಲಿಟ್ಟಂಗಿರುತ್ತೆ. ಅದಕ್ಕೆ ಚಪ್ಪಲಿನೂ ತೊಗೊಂಡು ಬಂದಿದ್ದಾಯಿತು. ಯಾವತ್ತು ಸೋಮವಾರ ದಿವಸ ಹೋಗಿ ಮನೆಯಲ್ಲಿ ಹಾಕ್ಕೊಳ್ಳೋದಕ್ಕೆ, ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನಾನು ಮನೆಯಲ್ಲಿ ಹಾಕ್ಕೊಂಡು ಓಡಾಡೋದಕ್ಕೆ ಚಪ್ಪಲಿ ತೊಗೊಂಡಿದ್ದೀನಿ. ಬಾಣಂತನದಲ್ಲಿ ಮಾತ್ರ ಒಂದು ಐದು ತಿಂಗಳು ಆರು ತಿಂಗಳು ಚಪ್ಪಲಿ ಹಾಕ್ಕೊಂಡು ಓಡಾಡ್ತಾ ಇದ್ದೆ. ಆಮೇಲೆ ಯಾವತ್ತೂ ನಾನು ನನ್ನ ಮನೆಯಲ್ಲಿ ಚಪ್ಪಲಿನೇ ಹಾಕ್ಕೊಳ್ತಾ ಇರಲಿಲ್ಲ, ನನಗೆ ಯಾಕೋ ಇಷ್ಟ ಆಗ್ತಾ ಇರಲಿಲ್ಲ ಅದು. ಮತ್ತು ಸಾಕ್ಸ್ ಹಾಕ್ಕೊಂಡ್ರೆ ಏನಾಗುತ್ತೆ, ಏನಾದರೂ ಇವಾಗ ನೀರು ಬಿದ್ದಿರುತ್ತೆ ನೆಲದ ಮೇಲೆ, ನೆಲ ಒರೆಸಿರ್ತೀನಿ, ಒದ್ದೆ ಇರುತ್ತೆ, ಆವಾಗ ಸಾಕ್ಸ್ ಎಲ್ಲ ಒದ್ದೆ ಆಗುತ್ತೆ. ಮತ್ತು ಒದ್ದೆ ನೆಲದ ಮೇಲೆ ಸಾಕ್ಸ್ ಇಟ್ಟಿರೋ ಕಾಲಿಟ್ಟರೆ ಅದೊಂಥರ ಇದು ಆಗುತ್ತೆ, the dust ಎಲ್ಲ ಆಗುತ್ತೆ. ಅದಕ್ಕೆ ಚಪ್ಪಲಿನೇ ಬೆಸ್ಟು ಅಂದ್ಬಿಟ್ಟು ಅದು ತೊಗೊಂಬಂದೆ. ಮತ್ತು ರಾತ್ರಿ ಮಲ್ಕೊಳ್ಳೋಕ್ಕೆ ಹಾಕ್ಕೊಳ್ಳೋಕ್ಕೆ ಇದು ಸಾಕ್ಸ್ ತೊಗೊಂಬಂದೆ ಕಾಲಿಗೆ, ಸ್ವಲ್ಪ ಬೆಚ್ಚಗಿರುತ್ತೆ ಸಾಕ್ಸ್ ಹಾಕ್ಕೊಂಡ್ರೆ. ಹ್ಯಾಂಡ್ ಗ್ಲೌಸು ಎಲ್ಲೋ ಇಟ್ಟಿದ್ದೀನಿ, ಸಿಗ್ತಾಯಿಲ್ಲ ಮನೆಯಲ್ಲಿ. ಅದನ್ನು ನೋ ಕಾಂಪ್ಲೆಕ್ಸಿಗೆ ಹೋಗಿ ಫೋರ್ತ್ ಬ್ಲಾಕ್ ಹೋಗಿ ಎರಡು ಜೊತೆ ಹ್ಯಾಂಡ್ ಗ್ಲೌಸು ತಂದುಬಿಡಬೇಕು. ಯಾಕೆಂದರೆ ತುಂಬ ನಾನು ನೀರಲ್ಲೇ ಆಡ್ತಾ ಇರ್ತೀನಲ್ಲ, ಪಾತ್ರೆ ತೊಳೆಯೋದು.
ಮಂಗಳವಾರ ದಿವಸ. Hi hello viewers, welcome back to the channel. Tuesday, ಇವತ್ತು ಮಂಗಳವಾರ ಮಧ್ಯಾಹ್ನ ಎಷ್ಟು ಟೂ ಟ್ವೆಂಟಿ, ಎರಡು ಇಪ್ಪತ್ತಾಗಿದೆ. ಇವಾಗ ನಾನು ಊಟ ಮಾಡ್ತಾಯಿದ್ದೀನಿ. ಚಪಾತಿ ಇದೆ, ಬದನೆಕಾಯಿ ಪಲ್ಯ ಇದೆ, ಮೆಂತ್ಯ ಸೊಪ್ಪು ಸಾಂಬಾರು ಮಾಡಿದ್ದೀನಿ. ತೊಗರಿಬೇಳೆ ಟೊಮೊಟೊ ಎಲ್ಲ ಹಾಕ್ಬಿಟ್ಟು ಮೆಂತ್ಯ ಸೊಪ್ಪು ಸಾಂಬಾರು ತುಂಬ ಟೇಸ್ಟಿಯಾಗಿದೆ. ಅದ್ರ ಜೊತೆಗೆ ಬಿಸಿ ಅನ್ನ, ಬಿಸಿ ಚಪಾತಿ ಮತ್ತು ಮೂಲಂಗಿ ಕ್ಯಾರೆಟ್ ಸಾಲಡ್ ಕೂಡ ಮಾಡಿದ್ದೀನಿ. ಅದನ್ನೇ ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ಕೊಳ್ತೀನಿ. ದಯವಿಟ್ಟು ಎಲ್ಲರೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ಕೊಳ್ತೀನಿ. ನೋಡಿ, ಬದನೆಕಾಯಿ ಪಲ್ಯ. ಇಲ್ಲಿ ಸೊಪ್ಪಿದೆ, ಡೈನಿಂಗ್ ಟೇಬಲ್ ಮೇಲೆ ಸೊಪ್ಪಿದೆ. ಈ ಸೊಪ್ಪನ್ನ ಆಮೇಲೆ ಬಿಡಿಸ್ಬೇಕು. ಕುತ್ಕೊಂಡು ಊಟ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಹೊತ್ತು ವ್ಲಾಗ್ ಎಡಿಟಿಂಗ್ ಮಾಡಿ, ಎಡಿಟಿಂಗ್ ಇದೆ, ಬಟ್ಟೆ ಹೊಲಿಯೋದಿದೆ, ಸೊ ಅದೆಲ್ಲ ಕೆಲಸ ತುಂಬ ಜಾಸ್ತಿನೇ ಇದೆ. ಅದೆಲ್ಲ ಮಾಡಿಕೊಂಡು ಸ್ವಲ್ಪ ಫ್ರೀ ಟೈಮ್ ಮಾಡಿಕೊಂಡು ಸೊಪ್ಪೆಲ್ಲ ನೀಟಾಗಿ ಬಿಡಿಸಿ ಕವರಿಗೆ ಹಾಕಿಡಬೇಕು. ಕರಿಬೇವು ಸೊಪ್ಪು ಒಂದಿಷ್ಟು ತಂದು ಒಗ್ಗರಣೆ ಹಾಕೋಕ್ಕೆ. ಈಗ ಅಡುಗೆ ಮಾಡೋಕ್ಕಿಂತ ಮುಂಚೆ ಇಲ್ಲೇ ನಮ್ಮ ಮನೆ ಡೌನು ಕೆಳಗಡೆ ಹೋದರೆ, ಗ್ರೌಂಡ್ ಫ್ಲೋರ್ಗೆ ಹೋದರೆ ಮನೆ ಮುಂದೆನೇ ಇದೆ ತರಕಾರಿ ಅಂಗಡಿ, ಹಾಲಂಗಡಿ ಎಲ್ಲನೂ ತೊಗೊಂಡು ಬಂದು ಇಟ್ಟಿದ್ದೀನಿ. ಜಸ್ಟ್ ಇವಾಗ ತೊಗೊಂಬಂದಿಟ್ಟು ಅಡುಗೆ ಮಾಡಿದೆ ಬಿಸಿ ಬಿಸಿಯಾಗಿ ಬದನೆಕಾಯಿ ಪಲ್ಯ. ಸ್ಯಾಲಡ್ಡು, ಉಪ್ಪಿನಕಾಯಿ ಚೆನ್ನಾಗಿದೆ. ಪಲ್ಯಕ್ಕೆ ಹಸಿ ಖಾರ ಹಾಕಿದ್ದೀನಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಉಪ್ಪು ಚೆನ್ನಾಗಿ ಜಜ್ಜಿಬಿಟ್ಟು ಹಾಕಿದ್ದೀನಿ ಒಗ್ಗರಣೆಗೆ.
ಹುಳಿ ಟೊಮೊಟೊ ಒಗ್ಗರಣೆ ಹಾಕಿದ್ದೀನಿ, ಸ್ವಲ್ಪ ಬೆಲ್ಲ ಹಾಕಿದ್ದೀನಿ ಅಷ್ಟೆ. ಇನ್ಯಾವುದು ಪುಡಿಗಳು ಹಾಕಿಲ್ಲ, ಶೇಂಗಾ ಪುಡಿ, ಹುಚ್ಚೆಳ್ಳು ಪುಡಿ ಏನೂ ಹಾಕಿಲ್ಲ ಹಾಕಿಲ್ಲ ಏನು. ಸಿಂಪಲ್ ಪಲ್ಯ. Super taste. ಉಪ್ಪು ಹಸಿಮೆಣ್ಸಿನ್ಕಾಯಿ ಜಜ್ಜಿಬಿಟ್ಟು ಹಾಕಿ.
ಎಳೆಯದಾಗಿರೋ ಮೆಂತ್ಯ ಸೊಪ್ಪು ಮತ್ತು ತೊಗರಿಬೇಳೆ, ಟೊಮೊಟೊ ಹಾಕ್ಬಿಟ್ಟು ಒಳ್ಳೆ ರುಚಿಯಾಗಿರೋ, ಮತ್ತು ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ ಖಾರಕ್ಕೆ. ಇದು ಪಪ್ಪು ಥರನೂ ಅನ್ಬೋದು, ತಿಳಿ ಸಾರು ಥರನೂ ಅನ್ಬೋದು. ಹಸಿಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ ಹಾಕಿ ನಾನು ಒಗ್ಗರಣೆ ಹಾಕಿ ಕುದಿಸಿ ಮೆಂತ್ಯ ಸೊಪ್ಪು ಸಾರು ಮಾಡಿದ್ದೀನಿ. ತುಂಬ ತುಂಬ ಟೇಸ್ಟಿಯಾಗಿದೆ. ಮೆಂತ್ಯ ಸೊಪ್ಪು ಸಾರು ನೀವು ಹೇಗಾದರೂ ಮಾಡಿ ತುಂಬ ಚೆನ್ನಾಗಿರುತ್ತೆ ರೀ. ಅದು ತೊಗರಿಬೇಳೆ ಜೊತೆ ಹಾಕಿ ಮಾಡಿ ತುಂಬ ಟೇಸ್ಟ್ ಇರುತ್ತೆ ಅಂತ ಹೇಳ್ತೀನಿ.
ಮಂಗಳವಾರ ದಿವಸ ಇವತ್ತು ಎಷ್ಟು ಟೈಮು? ಮೂರು ಗಂಟೆ ಆಯಿತು. ಇಲ್ಲೇನಾದರೂ ಮಾಡಿದಾಳೆ ಇವಳು. ಅದಂದರೆ ಏನು ವಾರ ಇವತ್ತು? ಲೈಟ್ ಆಫ್ ಮಾಡೋಣ, ಮಧ್ಯಾಹ್ನ ಹೊತ್ತೇನಕ್ಕೆ ಲೈಟ್ ಬೇಕು, ಕರೆಂಟ್ ಬಿಲ್ ಜಾಸ್ತಿ ಬರುತ್ತೆ. ಮಂಗಳವಾರ ಮಧ್ಯಾಹ್ನ ಮೂರು ಗಂಟೆ ಆಗಿದೆ. ಜಸ್ಟ್ ಇವಾಗ ಊಟ ಮುಗೀತು. ಇನ್ನು ಒಂದು ಸ್ವಲ್ಪ ಹೊತ್ತು ವ್ಲಾಗ್ನ ಎಡಿಟಿಂಗ್ ಮಾಡ್ತೀನಿ. ಮಳೆ ತೋರಿಸ್ತೀನಿ ರೀ. ಬೆಂಗಳೂರಲ್ಲಿ ಮಳೆ ಹೇಗೆ ಸುರಿತಾ ಇದೆ, ಹೇಗೆ ಸುರಿತಾ ಇದೆ ಅಂದರೆ ನಿಜವಾಗ್ಲೂ ಏನಾಗಿತ್ತು ಅಂದರೆ, ಇನ್ನೊಂದು ವಿಷಯ ಹೇಳೋದು ಮರ್ತೆ ನಾನು. ಏನಂದರೆ ಒಂದು ಟೂ ತ್ರೀ ಡೇಸಿಂದ ತ್ರೀ ಡೇಸಿಂದ ಕಂಟಿನ್ಯೂಸ್ ಆಗಿ ಮಳೆ ಇದೆ, ಬಿಸಿಲು ಇಲ್ಲವೇ ಇಲ್ಲ. ನಮ್ಮ ಮನೆ ಮುಂದೆ ಇರೋ ರೋಡ್ ಕೂಡ ಇವನ್ ಒಂದು ಸ್ವಲ್ಪನೂ ಒಣಗಿಲ್ಲ. ಮೂರು ದಿವಸದಿಂದ ನಮ್ಮ ಇಶಾನಿಗೂ ವಾಕಿಂಗ್ ಮಾಡಿಸ್ಕೊ ಮಾಡ್ಸೋಕೆ ಕರ್ಕೊಂಡೋಗಿದ್ದ. ಆಮೇಲೆ ನಮ್ಮದು ಮನೆಯಲ್ಲಿ ಟೈಲ್ಸ್ ಇರೋದು ನಮ್ಮದು ಮನೆಯಲ್ಲಿ ಟೈಲ್ಸ್ ಇರೋದು ಗ್ರನೈಟ್ ಇದೆ. ಆ ಗ್ರನೈಟು ಸಿಕ್ಕಾಪಟ್ಟೆ ಕೋಲ್ಡು, ನೆಲ ತಂಪಾಗ್ಬಿಟ್ಟಿದೆ, ನೆಲ ಗಾಳಿ ಹವಾ ಎಲ್ಲ ತಂಪಾಗಿದೆ. ನನಗೆ ನಿನ್ನೆಯಿಂದ ತುಂಬ ಅಂದರೆ ತುಂಬ ಕಾಲು ನೋವು ಬಂದಿತ್ತು. ಸಿಕ್ಕಾಪಟ್ಟೆ ಕಾಲು ಅಂದರೆ ಕಾಲು ಸೆಳ್ತಾ ಬಂದ್ಬಿಟ್ಟಿತ್ತು, ತಡ್ಕೊಳಕ್ಕಾಗ್ತಾ ಇರಲಿಲ್ಲ. ಎಷ್ಟು ಕಾಲಿಗೆಲ್ಲ ಇದನ್ನು ಮಸಾಜ್ ಮಾಡಿಕೊಂಡೆ, ಬಿಸಿ ಎಣ್ಣೆ ಮತ್ತು ಅಮೃತಾಂಜನ್ ಎಲ್ಲ ಹಚ್ಚಿ ಎಲ್ಲ ಉಜ್ಕೊಂಡ್ರೂ ಸ್ವಲ್ಪ ಬಿಸಿ ಆಗಲಿ ಅಟ್ಲೀಸ್ಟ್ ಅಂತ ಏನು ಮಾಡಿದ್ರೂ ಕಡಿಮೆ ಆಗಲಿಲ್ಲ. ಮಾತ್ರೆ ತಗೊಳ್ಳಿಲ್ಲ ನನ್ನ ಕಾಲು ನೋವಿಗೇನು. ಆಮೇಲೆ ಹೋಗ್ಬಿಟ್ಟು ಚಪ್ಪಲಿ, ಸಾಕ್ಸು, ಮನೇಲಿ ಸಾಕ್ಸ್ ಎಲ್ಲ ಇತ್ತು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ ಡೈಲಿ ರಾತ್ರಿ. ಇವಾಗ ಚಪ್ಪಲಿನೂ ಮನೇಲಿ ಹಾಕ್ಕೊಂಡು ಓಡಾಡ್ತಾ ಇದ್ದೀನಿ. ಲೈಫಲ್ಲಿ ಫಸ್ಟ್ ಟೈಮ್ ನಾನು ಇವಾಗ ಇವಾಗ ನನ್ನ ಲೈಫಲ್ಲಿ ಬಾಣಂತಿ ಇದ್ದಾಗ ಚಪ್ಪಲಿ ಹಾಕ್ಕೊಳ್ತಾ ಇದ್ದೆ ಮನೆ ಒಳಗಡೆ. ಬಟ್ ಇವಾಗ ನನ್ನ ಕಾಲು ನೋವು ಇನ್ನು ಬರುತ್ತೆ, ಇನ್ನು ಕೋಲ್ಡ್ ಆದರೆ ಇನ್ನು ತುಂಬ ಪ್ರಾಬ್ಲಮ್ ಆಗುತ್ತೆ ಆಮೇಲೆ ಅಂದ್ಬಿಟ್ಟು ಇವಾಗ ಚಪ್ಪಲಿ ಕೂಡ ನಾನು ಮನೆಯಲ್ಲಿ ಹಾಕ್ಕೊಂಡು ಓಡಾಡ್ತಾ ಇದ್ದೀನಿ. ಸೊ ಇವತ್ತು ನನಗೆ ಸ್ವಲ್ಪ ಪರವಾಗಿಲ್ಲ. ನಿನ್ನೆ ಅಂತೂ ಸಾಕಷ್ಟು ಕೆಲಸ ಆಯಿತು. ನೀರಲ್ಲಿ ಬೇರೆ ಜಾಸ್ತಿ ಕೆಲಸ ಮಾಡ್ತಾ ಇರ್ತೀನಲ್ವ, ನಮ್ಮ ಇಶಾನಿದು ಸ್ವಲ್ಪ ಕೆಲಸ ಇರುತ್ತೆ, ಮತ್ತು ಹೊರಗಡೆ ವಾಕಿಂಗ್ ಕರ್ಕೊಂಡು ಹೋಗೋದು, ಥಂಡಿ ಹಿಡಿಯೋದು. ಹೊರಗಡೆ ಅಂತೂ ವಾಕಿಂಗ್ ಕರ್ಕೊಂಡು ಹೋಗಿಲ್ಲ ಟೂ ತ್ರೀ ಡೇಸಿಂದ. ಗಾಳಿ, ವಿಪರೀತ ಗಾಳಿ, ಥಂಡಿ, ಮನೆ ಫುಲ್ ಫ್ರಿಜ್ ಥರ ಆಗಿದೆ. ಹೆಂಗೆ ಅಂದರೆ ಯಾವಾಗಲೂ ಸ್ವಲ್ಪ ಇಲ್ಲಿ ಜಂಡು ಬಾಮ್ ಸ್ವಲ್ಪ ಸ್ವಲ್ಪ ಹಚ್ಕೊಂಡು ಮಲಗಿದ್ರೆ ಓಕೆ, ಇಲ್ಲಾಂದರೆ ತುಂಬ ಕಷ್ಟ ಇದೆ. ಇವತ್ತು ತಲೆ ಸ್ನಾನ ಮಾಡಿದ್ದೀನಿ, ತಲೆ ಒಣಗಿಸ್ಕೋಬೇಕು, ವ್ಲಾಗ್ ಎಡಿಟಿಂಗ್ ಮಾಡಬೇಕು, ಬೆಡ್ಶೀಟೆಲ್ಲ ನೀಟಾಗಿ ರೂಮೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಆಮೇಲೆ ಸಾಕ್ಸು, ಆಮೇಲೆ ಏನದು ಅವೆಲ್ಲ ಬ ಏನು ಗ್ಲೌಸ್ ಒಂದು ತರಬೇಕು, ಗ್ಲೌಸ್ ಮರ್ತಿದ್ದೀನಿ, ಮನೇಲಿ ಇಟ್ಟಿದ್ದೀನಿ, ಎಲ್ಲೋ ಇಟ್ಟಿದ್ದೀನಿ, ಸಿಗಲ್ಲ ಇವಾಗ. ಗ್ಲೌಸು, ಹ್ಯಾಂಡ್ ಗ್ಲೌಸ್ ನೈಟ್ ಹಾಕ್ಕೊಂಡು ಮಲ್ಕೊಳ್ಳೋಕ್ಕೆ ಕೈ ಥಂಡಿ ಹಿಡಿಯುತ್ತೆ. ಪಾತ್ರೆ ಜಾಸ್ತಿ ತೊಳಿತಾ ಇರ್ತೀನಲ್ಲ, ಪಾತ್ರೆ ಮತ್ತು ನೀರಲ್ಲಿ ಕೆಲಸ ಮಾಡಿ ಮಾಡಿ ಏನಾಗುತ್ತೆ, ಅದನ್ನು ಕೂಡ ಜಾಸ್ತಿ ಕೋಲ್ಡ್ ಆಗುತ್ತೆ. ಅದಕ್ಕೆ ನೋಡಿ ಮಳೆ ತೋರಿಸ್ತೀನಿ ಇವಾಗ. ನನ್ನ ರೂಮಲ್ಲಿ ಮುನ್ನಾರು, ಊಟಿ, ಕೊಡೈಕೆನಾಲ್ ಎಲ್ಲ ಬಂದ್ಬಿಟ್ಟಿದೆ ನಮ್ಮ ರೂಮಲ್ಲಿ ನೋಡಿ. ಫಸ್ಟ್ ಕೆಲಸ ಕಿಟಕಿನ ಕ್ಲೋಸ್ ಮಾಡೋದು. ಇನ್ನೊಂದೇನಂದರೆ ನಮ್ಮ ಬಿಲ್ಡಿಂಗ್ ಹೆಂಗಿದೆ ಅಂದರೆ, ನಮ್ಮ ಬಿಲ್ಡಿಂಗ್ ಯುಟಿಲಿಟಿ ಕೂಡ ಆಗಲಿ, ನಮ್ಮ ಮನೆ ಆಗಲಿ, ನಾವು ವಿಂಡೋ ಓಪನ್ ಮಾಡಿದ್ರೂ ಒಂದೇ ಒಂದು ಡ್ರಾಪ್ ನೀರು, ಮಳೆ ನೀರು ಮನೆ ಒಳಗಡೆ ಬರಲ್ಲ. ಯುಟಿಲಿಟಿ ಅಂತೂ ಅಷ್ಟು ಚೆನ್ನಾಗಿರುತ್ತೆ. ನಾವು ಎಷ್ಟಾದರೂ ಬಟ್ಟೆ ಇಟ್ಟಿರಲಿ, ಏನಾದರೂ ಬಕೆಟ್ಗಳು ಇಟ್ಟಿರಲಿ, ಏನಾದರೂ ಕಾಳು ಆ ಥರ ಒಣಗಕ್ಕೆ ಇಟ್ಟಿರಲಿ, ಒಂದೇ ಒಂದು ಡ್ರಾಪ್ ಕೂಡ ನೀರು ಯುಟಿಲಿಟಿ ಒಳಗಡೆ ಬರಲ್ಲ. ಸೊ ವಾಷಿಂಗ್ ಮಿಷಿನ್ಗೂ ತಗಲಲ್ಲ. ಅದೆಷ್ಟು ಚೆನ್ನಾಗಿ ಪ್ಲ್ಯಾನ್ ಮಾಡಿ ಕಟ್ಟಿದ್ದಾರೆ. ಕೆಲವೊಂದು ಮನೆಗಳಿರುತ್ತೆ, ಮನೆ ಫುಲ್ ಸಮುದ್ರ ಆಗಿಬಿಡುತ್ತೆ. ವಿಂಡೋ ಈ ಸೈಡಿಂದ ಬರುತ್ತೆ, ಯುಟಿಲಿಟಿಯಿಂದ ನೀರು ಒಳಗಡೆ ಬರುತ್ತೆ, ಬಾಗಿಲು ಮೇನ್ ಡೋರಿಂದ ಬರುತ್ತೆ. ಮೇನ್ ಡೋರ್ ಮುಂದೆನೂ ನಮ್ಮ ಮನೆ ಮುಂದೆ ಪ್ಯಾಸೇಜ್ ಮುಂದೆನೂ ಏನು ನೀರೇ ಬರಲ್ಲ, ಮಳೆ ನೀರು. ಅಷ್ಟು ಒಂದು ಚೆನ್ನಾಗಿ ನೀಟಾಗಿರುತ್ತೆ. ಅವಾಗ ಮಳೆ ನೀರೆಲ್ಲ ಒಳಗೆ ಬಂದರೆ ಮತ್ತೆ ಒರೆಸೋದು, ಕ್ಲೀನ್ ಮಾಡೋದು, ಮತ್ತೆ ನಮಗೆ ಥಂಡಿ ಹಿಡ್ಕೊಳ್ಳೋದು, ಕೋಲ್ಡ್ ಆಗೋದು, ಅದೆಲ್ಲ ಆಗುತ್ತೆ ಅಲ್ವಾ. ಸೊ ನಾವು ಇಲ್ಲಿ ಇರೋದು ಒಂದು ಒಂಥರ ಖುಷಿ ಆಗುತ್ತೆ ಈ ಥರ ಒಂದು ನೋಡಿದಾಗ. ಮಳೆ ನೀರು ವಿಂಡೋ ಓಪನ್ ಮಾಡಿದ್ರು ಕಿಟಕಿನಲ್ಲಿ ಬರಲ್ಲ, ಯುಟಿಲಿಟಿನಲ್ಲಿ ಬರಲ್ಲ, ಮತ್ತು ಮೇನ್ ಡೋರಲ್ಲಿ ಒಳಗಡೆ ಬರಲ್ಲ. ಅದೊಂದು ಖುಷಿ ಅಂತ ಹೇಳ್ತೀನಿ, ತುಂಬ ಖುಷಿ ಆಗುತ್ತೆ. ಅಷ್ಟು ಚೆನ್ನಾಗಿ ಒಂದು ಬಾಲ್ಕನಿನ ಅವರು ಕಟ್ಟಿರೋದು ಅಂತ ಹೇಳ್ತೀನಿ. ಸ್ವಲ್ಪ ಸ್ವಲ್ಪ ಮಳೆ ನೀರು ಒಣಗಾಕಿರೋ ಬಟ್ಟೆ ಮೇಲೆ ಬೀಳೋದೇ ಇಲ್ಲ, ಅಷ್ಟು ಚೆನ್ನಾಗಿ ಪ್ಲ್ಯಾನ್ ಮಾಡಿ ಮಾಡಿದ್ದಾರೆ.
ಸೊ ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ಈ ಕೂಡಲೇ ಇವಾಗಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ, ಲೈಕ್ ಕೊಡಿ. ಟೂ ತ್ರೀ ಡೇಸಿಂದ ನಾನು ವ್ಲಾಗ್ ಹಾಕಿರಲಿಲ್ಲ, ತುಂಬ ಬ್ಯುಸಿಯಾಗಿದೆ, ಕೆಲಸಗಳಿತ್ತು, ಬಟ್ಟೆಗಳು ಹೊಲಿತಾ ಇದ್ದೆ. ಬಟ್ಟೆ ಹೊಲಿಯೋದನ್ನು ಕಂಪ್ಲೀಟಾಗಿ ಸ್ಟಿಚಿಂಗ್ದು ಒಂದು ಸಾರಿ ಯಾವಾಗಲಾದರೂ ಶೇರ್ ಮಾಡ್ಕೊಳ್ತೀನಿ, ಯಾರೂ ಬೇಜಾರು ಮಾಡ್ಕೊಳ್ಬೇಡಿ. ಒನ್ ಅವರ್ ಕೆಲಸ ನನಗೆ ಇವಾಗ ಎಡಿಟಿಂಗ್ದು. ಓಕೆ, ಇವಾಗ ಮಂಗಳವಾರ ಮೂರುವರೆ ಮೂರು ಗಂಟೆ ಆಗಿದೆ. ಮತ್ತು ನಿಮ್ಮ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಎಲ್ಲರಿಗೂ ನಿಮ್ಮೆಲ್ಲರಿಗೂ ಟಾಟಾ, ಬಾಯ್ ಬಾಯ್.